ಮಧ್ವಾಚಾರ್ಯ ದಿಲೀಪ್ ಬರ್ರಿ. ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ರಂಗಸಂಪದ ನಾಟಕ 6:30 ಸ್ಟಾರ್ಟ್ ಆಗಬೇಕಿತ್ತು. ಆದರೆ ಸ್ವಾಮಿಗಳು ಬೇರೆ ಕಡೆ ಒಂದು ಸೇವೆಗೆ ಹೋಗಿದ್ದರಿಂದ ಒಂದು 20 ನಿಮಿಷ ಲೇಟ್ ಆಗಿದೆ. ದಯವಿಟ್ಟು ಕ್ಷಮೆ ಇರಲಿ. ಯಾಕಂದರೆ ಚಾತುರ್ಮಾಸಕ್ಕೆ ಆಗಮಿಸಿದಂಥ ಸ್ವಾಮಿಗಳು ನಮಗೆ ಲಭಿಸೋದೇ ಬಹಳ ಕಷ್ಟ. ಆದರೆ ಇದು ಕೇಳ್ಕೊಂಡಾಗ ನಮ್ಮ ಈ ನಾಟಕಕ್ಕೆ ಮುದ್ದಾಮಾಗಿ ಬಂದು ಒಂದು ಆಶೀರ್ವಚನ ನೀಡಿ ಉದ್ಘಾಟನೆ ಮಾಡಿ ಹೋಗ್ತಾ ಇದ್ದಾರೆ. ಸೊ ಮೊದಲನೇದಾಗಿ ನಿಮ್ಮೆಲ್ಲರ ಪರವಾಗಿ, ರಂಗಸಂಪದ ಬೆಳಗಾವಿ ಪರವಾಗಿ ಸ್ವಾಮಿಗಳಿಗೆ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅವ್ರ ಜೊತೆ ಬಂದಂಥ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈಗ ಜಾಗಟೆ ಬಾರಿಸಿ ಅವರು ಉದ್ಘಾಟನೆ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು. ರಂಗಸಂಪದ ಬೆಳಗಾವಿ 48 ವರ್ಷ ಸತತವಾಗಿ ಕನ್ನಡ ನಾಟಕಗಳನ್ನು ಬೆಳಗಾವಿಯಲ್ಲಿ ವರ್ಷಕ್ಕೆ ಸುಮಾರು 12ರಿಂದ 15 ನಾಟಕಗಳನ್ನು ಪ್ರದರ್ಶನ ಮಾಡ್ತಾ ಇದೆ. ಹೋದ ವರ್ಷ ರಾಘವೇಂದ್ರ ಸ್ವಾಮಿಯವರ ಬಗ್ಗೆ ಪರಿಮಳದವರು ನಾಟಕ ಮಾಡಿದ್ವಿ. ಈ ಸಲ ವಿಜಯದಾಸರ ನಾಟಕ ಮಾಡ್ತಾ ಇದ್ದೀವಿ. ಅದ್ರ ಜೊತೆ ಬೇರೆ ಬೇರೆ ವಿಷಯಗಳ ಬಗ್ಗೆ ನಾಟಕ ಇರ್ತಾವೆ. ಸುಮಾರು 700 ಜನ ನಮ್ಮದು ಸದಸ್ಯರಿದ್ದಾರೆ. ಅವರು ಸದಸ್ಯರು ಬಂದು ನಾಟಕ ನೋಡ್ತಾರೆ. ಇವತ್ತು ಮುದ್ದಾಂ ಆರಾಧನೆ ಸಲುವಾಗಿ ವಿಜಯದಾಸರ ನಾಟಕ ಮೊನ್ನೆ ಮಠದಾಗ ಮಾಡಿದ್ವಿ. ಅಲ್ಲಿ 500ಕ್ಕಿಂತ ಹೆಚ್ಚು ಪ್ರೇಕ್ಷಕರು ಬಂದು ನೋಡಿ ಹರಿಸಿದ್ರು ನಮ್ಮನ್ನು. ಇವತ್ತು ಇಲ್ಲಿ ಒಂದು ಮುದ್ದಾಂ ಇಟ್ಕೊಂಡಿದ್ದೀವಿ. ಅದಕ್ಕೆ ನಾಟಕ ಉದ್ಘಾಟನೆ ಮಾಡಿದ್ದಕ್ಕೆ ಧನ್ಯವಾದಗಳು. ಈಗ 2 ನಿಮಿಷ ನಿಮ್ಮದು ಆಶೀರ್ವಚನ ಮಾಡಬೇಕು ಅಂತ ಕೇಳ್ತೀವಿ. ಆಮೇಲೆ ಒಂದು ಪೂಜೆ ಮಾಡಬೇಕು.
ಶ್ರೀ ಗುರುಭ್ಯೋ ನಮಃ. ಧಾರ್ಮಿಕ ಪ್ರವೃತ್ತಿ ಕಡಿಮೆ ಆಗತಕ್ಕಂಥ ಈ ಕಾಲದಲ್ಲಿ ಅನೇಕ ಮಹಾತ್ಮರ, ವಿಜಯದಾಸರಂಥ ಮಹಾತ್ಮರ ಒಂದು ಜೀವನ ಚರಿತ್ರೆಗಳನ್ನು ನಿರೂಪಣೆ ಮಾಡುವ ನಾಟಕಗಳನ್ನು ಮಾಡುವಂತಹ ಒಂದು ಉದ್ದೇಶ ಶ್ಲಾಘನೀಯವಾದದ್ದು. ಭಾಗವತದಲ್ಲಿ ಭಗವಂತ ಹೇಳ್ತಾನೆ, ನನ್ನ ಪೂಜೆ ಯಾವ ರೀತಿಯಾಗಿ, ಒಂದು ಸಂಧ್ಯಾ ವಂದನೆ ಮಾಡೋದು ಭಗವಂತನ ಪೂಜೆ, ದೇವರ ಪೂಜೆ ಮಾಡೋದು ಅದು ಒಂದು ಪೂಜೆ, ಇಂಥ ನಾಟಕ ಮಾಡೋದು ಒಂದು ಪೂಜೆ. ಭಗವಂತ ಕೃಷ್ಣ ಹಿಂಗಿದ್ದ, ಈ ರೀತಿಯಾಗಿದ್ದ, ಈ ರೀತಿ ಮಾಡಿದ, ಇದೆಲ್ಲ ನಾಟಕ ಮಾಡೋದು ಅವನ ಒಂದು ಪೂಜಾನೇ ಇದು. ಅದಕ್ಕೋಸ್ಕರವಾಗಿ ಇಂತಹ ಮಹಾತ್ಮರ ಒಂದು ಮಹಿಮೆ ಕೇಳಿಬಿಟ್ಟು ಸಾಕು, ಭಗವಂತನ ಮಹಿಮೆ ಎಷ್ಟು ನಮ್ಗೆ ಗೊತ್ತಾಗ್ತದೆ. ಅದರಿಂದ ವಿಜಯದಾಸರಂತಹ ಮಹಾತ್ಮರು ಸುಮಾರು ಈಗ 400 ವರ್ಷಗಳ, 350 ವರ್ಷಗಳ ಹಿಂದೆ ಯಾವುದೇ ರೀತಿಯಾಗಿರತಕ್ಕಂತಹ ಟ್ರಾನ್ಸ್ಪೋರ್ಟೇಷನ್ ಅನುಕೂಲ ಇರಲಿಲ್ಲ, ವ್ಯವಸ್ಥೆಗಳಿರಲಿಲ್ಲ, ಬಡತನ ಇತ್ತು. ಆದರೂ ಕೂಡ ಬಡತನ ಇದ್ದಾಗಲೂ ಸಹಿತ ಬಡತನ ಯಾವಾಗಲೂ ಬಹಳ ಕೆಟ್ಟ ಕೆಲಸ ಮಾಡುತ್ತದೆ. ಸಾಮಾನ್ಯವಾಗಿ ಬಡತನ ಅಂಥದ್ದು ಸ್ವಭಾವ ಅದು. ಆದರೂ ಕೂಡ ಬಡತನ ಇದ್ದರೂ ಕೂಡ ಸರ್ವಥಾ ಮನಸ್ಸನ್ನು ಬೇರೆ ಕಡೆ ಹಾಕದೇನೆ ಭಗವಂತನ ಕಡೆ ಮನಸ್ಸನ್ನು ಹಾಕಿ ಅದರಿಂದ ಹಿಂದಿನ ತಮ್ಮ ಗುರುಗಳ ಒಂದು ಸಂಪ್ರದಾಯವನ್ನು ಪಾಲಿಸಿಕೊಂಡು ಬಂದು ಎಷ್ಟೇ ಕಷ್ಟ ಬಂದರೂ ಆತು, ಅದರಿಂದ ಎದೆಗುಂದದೇನೆ ಸ್ಥಿರವಾಗಿ ನಿಂತುಕೊಂಡು ಪರಿಸ್ಥಿತಿಯನ್ನು ಎದುರಿಸಿ ಗೆದ್ದಂಥ ಮಹಾನುಭಾವರು ಇವರೆಲ್ಲ. ಹಿಂದೆ ನಮ್ಮ ನಮ್ಮ ಪೂರ್ವಿಕರೆಲ್ಲ ಇಂಥ ಮಹಾನುಭಾವರೇ ಅವರು. ಸತ್ಯಗೋ ಸ್ವಾಮಿಗಳು ಅದೇ ಹೊರಳೆ ಅದೇ ರೀತಿಯಾಗಿ. ಆದ್ದರಿಂದ ಇಂಥವರ ಒಂದು ಚರಿತ್ರೆಗಳನ್ನು ಕೇಳಿ ನಮಗೂ ಸ್ವಲ್ಪ ಸ್ಫೂರ್ತಿ ಬರಲಿ, ನಾವು ಧರ್ಮವನ್ನು ಬಿಡೋದು ಬೇಡ ಅನ್ನುವಂಥ ಉದ್ದೇಶದಿಂದ ಮಾಡಿದಂತಹ ಇಂಥ ಒಂದು ನಾಟಕಗಳು. ಅದಕ್ಕೆ ಈ ನಾಟಕವನ್ನು ನೋಡಿ ನಾಟಕ ಚಲೋ ಆಯ್ತು ಅಂತ ಅಷ್ಟೇ ಹೇಳೋದು ಬೇಡ. ಆ ನಾಟಕ ಈ ಯಾರ ನಾಟಕದ ಏನು ಕಲಿಬೇಕು ನಾವು ಕಲ್ಕೊಂಡ್ಬಿಟ್ರೆ ಸಾರ್ಥಕವಾದಂಥ ಉದ್ದೇಶ. ಆದ್ದರಿಂದ ಈ ನಾಟಕದ ಒಂದು ಪ್ರದರ್ಶನ ನಿಮಗೆಲ್ಲರಿಗೂ ಸ್ಫೂರ್ತಿದಾಯಕವಾಗಿ ವಿಜಯದಾಸರಂತೆ ನಾವು ಹಂಗಾಗೋದು ಬೇಡ, ಅವರಂತೆ ಆಗೋಣ, ಅವರನ್ನು ಫಾಲೋ ಮಾಡೋಣ ಅನ್ನೋ ಬುದ್ಧಿ ಬಂದು ಸಾರ್ಥಕ. ಆದ್ದರಿಂದ ಇಂತಹ ನಾಟಕವನ್ನು ಹಮ್ಮಿಕೊಂಡಂಥ ರಂಗಸಂಪದ ಅತ್ಯಂತ ಶ್ಲಾಘನೆಗೆ ಯೋಗ್ಯವಾಗಿರತಕ್ಕಂಥ ಒಂದು ಸಂಸ್ಥೆಯಾಗಿದೆ. ಹಿಂದೆ ಅವರು ಹೇಳಿದ ಪ್ರಕಾರ ಅನೇಕ ಅನೇಕ ನಾಟಕಗಳನ್ನು ಮಾಡಿ ಆಗಿದೆ, ಇನ್ನೂ ಅನೇಕ ನಾಟಕಗಳಾಗಲಿ. ಅದರಿಂದ ಧರ್ಮ ಜಾಗೃತಿ ಆಗಲಿ. ನಮ್ಮ ಧರ್ಮ ನಾವು ಪಾಲನೆ ಮಾಡಬೇಕು ಅಂತ ಬುದ್ಧಿ ಬಂದು ಸಾಕು, ಅದೇ ಮುಖ್ಯವಾದ ಉದ್ದೇಶ. ಆ ಉದ್ದೇಶ ಸಫಲವಾಗಲಿ, ನಿಮಗೆಲ್ಲ ಅದರಿಂದ ಭಗವಂತನ ಭಕ್ತಿ ಹುಟ್ಟಿ ಒಂದು ಮುಕ್ತಿಗೆ ಮಾರ್ಗವಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಕೃಷ್ಣಾರ್ಪಣ.